ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಇಲ್ಲಿಗೆ ರೋಹಿಣಿ ಗರ್ಭಿಣಿ ಆಗಿಲ್ಲ ಅಂದರೂ ಪರವಾಗಿಲ್ಲ, ಅದಕ್ಕಿಂತ ಮುಂಚೆ ಮೀನಾ ಗರ್ಭಿಣಿ ಆಗಬಾರ್ದು ಅಂತ ಕಸ್ತೂರಿ ಹತ್ರ ಹೇಳ್ತಿರ್ತಾರೆ ಶಾಂತಿ. ಕಸ್ತೂರಿ, ಯಾಕೆ ಶಾಂತಿ ಹೀಗೆ ಹೇಳ್ತಿದೀಯಾ, ಮೀನಾ ಕೂಡ ನಿನ್ನ ಸೊಸೆ ತಾನೆ ಅಂತ ಹೇಳ್ತಿರ್ತಾಳೆ. ಅದಕ್ಕೆ ಶಾಂತಿ, ಏನಾದರೂ ಆಗಿರಲಿ, ಶ್ರುತಿ ಮತ್ತು ರೋಹಿಣಿ ಮುಂಚೆ ಗರ್ಭಿಣಿ ಆದರೂ ಪರವಾಗಿಲ್ಲ, ಆದರೆ ಅದಕ್ಕಿಂತ ಮುಂಚೆ ಈ ಹೂ ಕೊಟ್ಟವಳು ಗರ್ಭಿಣಿ ಆಗಬಾರ್ದು, ಗರ್ಭಿಣಿ ಆದರೆ ಅವಳ ಆಟ ಇನ್ನೂ ಜಾಸ್ತಿ ಆಗ್ತದೆ ಅಂತಾಳೆ ಶಾಂತಿ. ಅದಕ್ಕೆ ಕಸ್ತೂರಿ, ಶ್ರುತಿ ಇಲ್ಲೇ ಇಲ್ಲೇ ಇದ್ದಾಳೆ, ಅಲ್ಲಿ ಏನಾಗ್ತಿದೆ, ಏನು ಗಲಾಟೆ ಆಗ್ತಿದೆಯೋ, ನಿನ್ನ ಮಗನ ಇಟ್ಕೊಂಡು ಇನ್ನೂ ಏನೇನು ಮಾಡ್ತಿದ್ದಾರೋ ಏನೋ, ಮೊದಲು ಶ್ರುತಿಗೆ ಫೋನ್ ಮಾಡಿ ಇಲ್ಲಿ ಮನೆಗೆ ಕರಿ ಅಂತ ಅಂತಾಳೆ ಕಸ್ತೂರಿ. ಶಾಂತಿ ಶ್ರುತಿಗೆ ಕಾಲ್ ಮಾಡಿ ಮನೆಗೆ ಕರೆದಾಗ, ನಮ್ಮ ಅಪ್ಪನಿಗೆ ಅವಮಾನ ಮಾಡಿರೋ ಸೂರ್ಯ ಆ ಮನೇಲೇ ಇರಬೇಕಾದ್ರೆ ನಾನು ಆ ಮನೆಗೆ ಕಾಲಿಡ ಅಂತ ಹೇಳ್ತಾಳೆ ಶ್ರುತಿ. ಶಾಂತಿ ಶ್ರುತಿ ಹತ್ರ ಎಷ್ಟೇ ಕೇಳ್ಕೊಂಡ್ರು ನಾನು ಆ ಮನೆಗೆ ಬರಲ್ಲ ಅಂದರೆ ಬರಲ್ಲ ಅಂತ ಹೇಳಿಬಿಟ್ಟು ಶ್ರುತಿ ಕಾಲ್ ಕಟ್ ಮಾಡ್ತಾಳೆ. ಆಗ ಕಸ್ತೂರಿ, ಏನೇ ಶಾಂತಿ, ಶ್ರುತಿ ಬರ್ತೀನಿ ಅಂತ ಹೇಳಿದ್ಲಾ ಅಂತ ಕೇಳಿದಾಗ, ಹ್ಞೂ ಬರ್ತೀನಿ ಅಂದ್ಲು, ಬ್ಯಾಗೆಲ್ಲ ರೆಡಿ ಮಾಡಿಕೊಂಡು ಬರ್ತೀನಿ ಅಂದ್ಲು ಅಂತ ಹೇಳ್ತಾಳೆ. ಆಗ ಕಸ್ತೂರಿ, ಒಳ್ಳೆಯ ವಿಷಯ ತಾನೇ, ಮತ್ತೆ ಯಾಕೆ ಹಿಂಗೆ ಮುಖ ಹಿಂಗೆ ಇಟ್ಕೊಂಡಿದ್ಯಾ ಅಂತ ಕೇಳಿದಾಗ ಶಾಂತಿ, ಇವಳೊಬ್ಳು ಸುಮ್ಮನೆ ಇರೇ, ನನಗೇನೆ ಮರ್ಯಾದೆ ಕೊಡ್ದಲೇ ಫೋನ್ ಕಟ್ ಮಾಡಿದ್ಲು, ಇಷ್ಟೇ ಇಷ್ಟಿದ್ದಾಳೆ, ನಾನು ಅವಳಿಗಿಂತ ದೊಡ್ಡವಳಾಗಿ ಗೌರವ ಕೊಟ್ಟು ಅವಳನ್ನ ಕರೀತಾ ಇದ್ದರೆ ನಾನು ಬರಲ್ಲ ಅಂತ ಅಹಂಕಾರದಿಂದ ಹೇಳ್ತಾಳೆ. ಏನೋ ಇವಳೇ ನಂಗೆ ಅತ್ತೆ ಅನ್ನೋ ಥರ ಮಾತಾಡಿಬಿಟ್ಟು ಫೋನ್ ಕಟ್ ಮಾಡಿಬಿಟ್ಲು. ಸಾಲದಕ್ಕೆ ನಿಮ್ಮ ಗಂಡಂಗೆ ನಾನು ಹೀಗೆ ಹೊಡೆದಿದ್ರೆ ನೀವೇನು ಮಾಡ್ತಿದ್ರಿ ಅಂತ ಹೇಳಿ ದುರಹಂಕಾರದಲ್ಲಿ ಮಾತಾಡ್ತಾಳೆ. ಇಷ್ಟಕ್ಕೂ ಇವಳು ಅಹಂಕಾರನ, ಇವಳು ಇರೋ ಗುಣನೇ ಹೀಗೇನಾ ಅಂತ ಒಂದು ಅರ್ಥ ಆಗ್ತಿಲ್ಲ. ಒಂದು ಮಾತ್ರ ಸತ್ಯ, ಸದ್ಯಕ್ಕೆ ಅವಳು ಇಲ್ಲಿ ಬರಲ್ಲ ಅಂತ ಅನ್ಕೊಂತೀನಿ ಅಂತಾರೆ ಶಾಂತಿ. ಆಗ ಕಸ್ತೂರಿ, ನಿನ್ನ ಮಗ ರವಿ ಕೂಡ ಬರಲ್ಲ ಅನ್ಸುತ್ತೆ ಇಲ್ಲಿಗೆ ಇನ್ಮೇಲೆ ಅಂತ ಅಂತಾಳೆ. ಆಗ ಶಾಂತಿ, ನಾನು ಅವನಿಗೆ ಫೋನ್ ಮಾಡಿದೆ ಕಣೆ, ಆದರೆ ನನ್ನ ಫೋನ್ ಅವ್ನು ತೆಗಿತಾ ಇಲ್ಲ ಅಂತಾರೆ ಶಾಂತಿ. ಆಗ ಕಸ್ತೂರಿ, ಅತ್ತೆ ಮನೆಗೆ ಹೋಗಿ ಇನ್ನೂ 2 ದಿನ ಆಗಿಲ್ಲ, ಆಲೇ ನಿನ್ನ ನಂಬರ್ ತೆಗಿತಾ ಇಲ್ಲ ಅಂತಿದ್ಯಾ, ಯಾವುದಕ್ಕೂ ಹುಷಾರಾಗಿರೇ ಶಾಂತಿ, ನಿನ್ನ ನಂಬರ್ ಬ್ಲಾಕ್ ಮಾಡಿದ್ರು ಮಾಡ್ಬೋದು ಅಂತಾಳೆ ಕಸ್ತೂರಿ. ಶಾಂತಿ, ಅಯ್ಯೋ ಅವನೇಕೆ ಹಂಗೆ ಮಾಡ್ತಾನೆ ಅಂದಾಗ, ಆಗ ಕಸ್ತೂರಿ, ಅತ್ತೆ ಮನೆಗೆ ಹೋಗಿರೋ ಹುಡುಗರೆಲ್ಲ ಹೀಗೆ, ನಿನ್ನ ಸೊಸೆ ಬೇರೆ ದೊಡ್ಡ ಮನೆ ಹುಡುಗಿ, ಅದರಲ್ಲೂ ಬಿಡ್ತಾರಾ ನಿನ್ನ ಮಗನ ಅಂತಾರೆ, ಅಲ್ಲೇ ಇಟ್ಕೊಂಡ್ಬಿಡ್ತಾರೆ ಅಷ್ಟೇ. ನಿನ್ನ ಗಂಡ ಬೇರೆ ಸೂರ್ಯನ ಜೊತೆ ಮನೆ ಬಿಟ್ಟು ಹೋಗೋಕ್ಕೆ ರೆಡಿಯಾಗಿದ್ರು ಅಂತ ಬೇರೆ ಅಂತೀಯ. ಹೀಗೆ ಒಬ್ಬೊಬ್ಬರೇ ನಿನ್ನ ಬಿಟ್ಟು ಹೋದರೆ ನೀನು ನಂತರ ಒಂಟಿಯಾಗ್ಬಿಡ್ತೀಯ, ಆಮೇಲೆ ನಾನು ನಿನ್ನನ್ನು ನೋಡೋಕ್ಕೆ ನೀನು ನನ್ನನ್ನು ನೋಡೋಕ್ಕೆ ಬರಬೇಕಾಗುತ್ತೆ. ಹುಷಾರಾಗಿ ಶ್ರುತಿನ ಮನೆಗೆ ಕರ್ಕೊಂಬಂದು ನೈಸಾಗಿ ನಿನ್ನ ದಾರಿಗೆ ಬರೋ ಥರ ಮಾಡು ಅಂತಾರೆ ಕಸ್ತೂರಿ. ಆಗ ಶಾಂತಿ, ಎಲ್ಲ ನಂದೇ.